ಹಾಯ್ ಫ್ರೆಂಡ್ಸ್, ಮಂಡ್ಯದಲ್ಲಿ ನಮ್ಮ ಫ್ಯಾಮಿಲಿ ಫಂಕ್ಷನ್ ಇತ್ತು. ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಫಂಕ್ಷನ್ ಮುಗಿಸ್ಕೊಂಡು ಆ ಕಡೆ ಬರ್ಬೇಕಾದ್ರೆ ಕಿಯಾ ಶೋರೂಮ್ ಹೋದ್ವಿ. ನಾನು ಆಲ್ರೆಡಿ ಬೆಂಗಳೂರಲ್ಲಿ ಕಾರ್ ಬುಕ್ ಮಾಡಿದ್ದೆ. ಆದರೆ ನಮ್ಮ ಫ್ಯಾಮಿಲಿ ಯಾರು ನನ್ನ ಕಾರ್ ನೋಡಿರಲಿಲ್ಲ. ಫೋನಲ್ಲಿ ನೋಡಿದ್ರು, ಲೈವಲ್ಲಿ ಯಾರು ನೋಡಿರಲಿಲ್ಲ. ಬನ್ನಿ, ಹಂಗೆ ಶೋರೂಮಲ್ಲಿ ಕಾರ್ ನೋಡ್ಕೊ ಬರೋಣ. ಯಾಕಂದ್ರೆ ನಮ್ಮ ಜನಪ್ಪ ಅಮ್ಮಂಗೆ ಹುಷಾರಿಲ್ಲ. ಸರಿ ಕಾರು ಯಾವುದು?
1170
ಒಂದು ಚಿಕ್ಕದೊಂದು ಬುಲೆಟ್ ಗಾಡಿ ಕೊಟ್ಬಿಡಿ ನಮ್ಮ ಬಾಮೈದನ್ಗೆ.
ಮತ್ತೆ ಎಕ್ಸ್ಟೆಂಡ್ ವಾರಂಟಿ ಇನ್ ಕೇಸ್ ನೀವು ಬೇಕು ಅಂದ್ರೆ ಬೈ ಮಾಡ್ಬೋದು, ಬೇಡ ಅಂತಂದ್ರೆ ಓಕೆ. ಏನಂದ್ರೆ 5
ಇನ್ಶೂರೆನ್ಸ್ ಯಾವ್ದಿದು?
ಮಾಡಿಸ್ಲೇಬೇಕಲ್ಲ ಮೇಡಮ್?
ಇನ್ಸೂರೆನ್ಸ್ ನಾವು ಫ್ರೀ ಮಾಡಿಸ್ಕೊಡ್ತೀವಿ ಕಂಪನಿ ಕಡೆ.
ಅಲ್ಲಲ್ಲ, ಅವರು ಈ ಇನ್ಶೂರೆನ್ಸ್
ಬಜಾಜ್ ಅಲಯನ್ಸ್ ನಮ್ದೇನೆ ಇರುತ್ತೆ. ಸೊ ಏನಪ್ಪಾ ಅಂತಂದ್ರೆ, ಇನ್ಸೂರೆನ್ಸ್ ಅಂತಂದ್ರೆ ಫಸ್ಟ್ ಇಯರ್ ಮಾತ್ರ ಫಸ್ಟ್ ಪಾರ್ಟಿ ಇರುತ್ತೆ, bumper to bumper. Second year ಮತ್ತೆ ಥರ್ಡ್ ಇಯರ್ ಥರ್ಡ್ ಪಾರ್ಟಿ insurance ಅಂತ. ಯಾಕಂದ್ರೆ ನೀವ್ಯಾರು ಇಂಜುರಿ ಮಾಡಿದ್ರೆ ಅವರು ಕ್ಲೈಮ್ ಆಗುತ್ತೆ, ನಿಮಗೆ ಕ್ಲೈಮ್ ಆಗಲ್ಲ. ಸೊ ನೀವು ಯಾವುದೇ ಇನ್ಸೂರೆನ್ಸ್ ತಗೊಂಡ್ರು ಕೂಡ ನೀವು first party insurance second year ಇಂದ ರಿನ್ಯೂವಲ್ ಮಾಡಿಸ್ಲೇಬೇಕು. Sir, Bajaj Allianz bumper to bumper ಇರುತ್ತೆ.
ಅದು ಮಾಮ ಕಾರ್ ಮಾಡಿಸ್ತೇನೆ.
ನಿಮ್ಗೆ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಏನಾದ್ರು ಕಾರ್ ಅದಕ್ಕೆ ನೀವು ಬಿಲ್ ಇತ್ತು ಅಂತಂದ್ರೆ ಅದನ್ನ ಕ್ಲೈಮ್ ಮಾಡ್ಬೋದು. ಬಟ್ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಗೆ ನಾರ್ಮಲ್ ಇವಾಗ ಇನ್ಸೂರೆನ್ಸ್ ಅಂತಂದ್ರೆ ಇವಾಗ ಫೀಲರ್ಸ್ ಆ ಥರದ್ದೆಲ್ಲ ಕಮೆನ್ಸ್ ಆಗಲ್ಲ. ಜಸ್ಟ್ ನಿಮ್ಗೆ ರಿಟರ್ನ್ ಟು ಇನ್ವಾಯ್ಸ್ ಕಮೆನ್ಸ್ ಆಗುತ್ತೆ. ಜೊತೆಗೆ ಏನಪ್ಪಾ ಅಂತಂದ್ರೆ, ನೀವೇನಾದ್ರು ಆಡ್ ಆನ್ ಪ್ಯಾಕೇಜ್ ತಗೋಬಹುದು, PA coverage ತರ ಏನೋ ತಗೋಬಹುದು. ಯಾಕೆಂದ್ರೆ ಇದರಲ್ಲಿ ಕ್ಲೈಮಿಂಗ್ಸ್ ಬಂದು ಅಪ್ ಟು 15 ಲ್ಯಾಕ್ಸ್ ವರೆಗೂ ಬರುತ್ತೆ. If in case ಏನಾದ್ರು ಆಯ್ತು, 1 year
ಎಷ್ಟು? 1 year, 3 year ಅದು?
1 year bumper to bumper ಒಂದು ವರ್ಷನೇ ಕೊಡೋದು.
bumper to bumper ಏನ್ ಬರುತ್ತೋ ಅದು 1 ಇಯರ್ ಮಾತ್ರ.
ನಮ್ಮ ಕಾರ್ ವ್ಯಾಲ್ಯೂ ಕಮ್ಮಿ ಆದಂಗೆ ಅದು ಇನ್ಸೂರೆನ್ಸು ಕಮ್ಮಿ ಆಗುತ್ತೆ.
ಇದೇನು ಬೇಡ ಬಿಡಿ ಮೇಡಮ್,
ಅದೇ ಇದು ಮಾಡ್ಕೊಡ್ತೀವಿ, ಮಾಡ್ಕೊಡ್ತಾರೆ, ಕೊಡಲ್ಲ.
ಇನ್ಸೂರೆನ್ಸ್ ಇಲ್ದಲೆ ಗಾಡಿನೇ ಕೊಡಲ್ಲ ಸರ್,
ನೀವು ಮಾಡಿಸ್ಕೊಡ್ತೀವಿ.
ಅದೇ ಇವ್ರು ನೀವು ಮಾಡ್ಕೊಡ್ತಾರೆ.
ನಾವು ಮಾಡಿಸ್ಕೊಡ್ತೀವಿ. ಇದು
ಓಕೆ,
2024 ಮಾಡ್ಲು 25 ರಿಜಿಸ್ಟ್ರೇಷನ್ ಮಾಡಿಸ್ಬೋದಲ್ವಾ?
ರಿಜಿಸ್ಟ್ರೇಷನ್ ಅಂತಂದ್ರೆ ಮಾಡಿಸ್ಬೋದು. ಬಟ್ ಏನಪ್ಪಾ ಅಂತಂದ್ರೆ, ನಿಮ್ಗೆ ಇವಾಗ ಎಕ್ಸಾಂಪಲ್ ಇರ್ತೀವಿ, ಇವಾಗ 25, ಇವಾಗ ಇದು 24, 25 ಅಂತಂದ್ರೆ ನಿಮ್ದು 24 ಗಾಡಿ ಅದು 25ಕ್ಕೆ ಹೋದಾಗ 25ರಲ್ಲಿ ಏನ್ ಪ್ರೈಸ್ ಇರುತ್ತೋ ಅದೇ ಪ್ರೈಸ್ ನಿಮ್ಗೆ ಅಪ್ಲಿಕೇಬಲ್ ಆಗುತ್ತೆ.
ರೈಟು ರೈಟ್.
ಆವಾಗ ಡಿಸ್ಕೌಂಟ್ ಅಪ್ಲಿಕೇಬಲ್ ಆಗಲ್ಲ. ಜೊತೆಗೆ ಏನಪ್ಪಾ ಅಂತಂದ್ರೆ
ಹ್ಞೂ, ನನಗೆ ಮಾಡ್ಲಿ 2000, ನನ್ನ ಪ್ರೊಸೆಸಿಂಗ್ ಚಾರ್ಜ್ ಎಲ್ಲ 24 ಕೊಡಿ,
24ಕ್ಕೆ ಹೇಳಿ ಮೇಡಮ್ ಅವರೇ, ಗಾಡಿ ಇವತ್ತೇನು ಗಾಡಿ ಐತೆ ಅಡ್ವಾನ್ಸ್ ಕೊಟ್ಬಿಡ್ತೀನಿ ನಿಮಗೆ. ನಮ್ಗೆ 25ಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡಿ ಅಂತ.
25 ರಿಜಿಸ್ಟ್ರೇಷನ್ ಮಾಡಿಸ್ಕೊಡಿ ಅಂತ ನಾನು ಕೇಳ್ತಾ ಇರೋದು. ಫೈನಲಿ ಕೊಟೇಶನ್ ಎಲ್ಲ ತಿಳ್ಕೊಂಡು ಹಾಗೆ ಟೆಸ್ಟ್ ಡ್ರೈವ್ ಹೋಗಿದ್ದು ಬರೋಣ ಅನ್ಕೊಂಡು ರೌಂಡ್ ಹೋಗಿದ್ದು ಬಂದ್ವಿ ಮಂಡ್ಯದಲ್ಲಿ. ವೈಟ್ ಇದು ಟೆಸ್ಟ್ ಡ್ರೈವ್ ಗಾಡಿ, ಸೇಮ್ ಈ ಕಲರ್ ಬರ್ತದೆ.